ನಿಮ್ಮ ಮೇಲೆ ಮಾಟ ಮಂತ್ರ ವಾಮಾಚಾರವಾಗಿದ್ದರೆ ಅದನ್ನು ತಿಳಿಯುವುದು ಹೇಗೆ? ಒಂದು ವೇಳೆ ಇಂತಹ ಕೃತ್ರಿಮ ಪ್ರಯೋಗಗಳು ಏನಾದರೂ ಆಗಿತ್ತು ಅನ್ನುವುದಾದರೆ ಅದರಿಂದ ಪರಿಹಾರವನ್ನು ಪಡೆದುಕೊಳ್ಳುವುದು ಹೇಗೆ? ಮತ್ತು ಇಂತಹ ಸಮಸ್ಯೆಗಳು ಇದ್ದಾಗ ಯಾವೆಲ್ಲ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ? ನಿಮಗೆ ಯಾರು ಮಾಡಿಸಿದ್ದು ಅಂತ ತಿಳಿದುಕೊಳ್ಳಬೇಕು ಅನ್ನೋದಾದರೆ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಬೇಕು. Adrusta Dhare ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನಿಮಗೇನಾದರೂ ಇಂಥ ಸಮಸ್ಯೆಗಳಿದ್ದರೆ ಹೌದು ಅಂತ ಕಮೆಂಟ್ ಹಾಕಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ನಿಮಗೇನಾದರೂ ಮಾಟ ಮಂತ್ರ ವಾಮಾಚಾರ ವಶೀಕರಣದಂತಹ ಗೌಪ್ಯ ಸಮಸ್ಯೆಗಳು ಏನೇ ಇದ್ದರೂ ಪರಿಹಾರಕ್ಕಾಗಿ ಉಚಿತ ಭವಿಷ್ಯ ಖಚಿತ ಪರಿಹಾರ ಹಿಂದೆ ಸಂಪರ್ಕಿಸಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ. ಇವರು ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಎಷ್ಟೇ ಕಷ್ಟವಾದರೂ ಮನೆಯಲ್ಲಿ ಬಡತನ ಅನ್ನುವುದು ಬಂದಿದ್ದರೂ ಕೂಡ ಈ ಗುರುಗಳೇ ಸಾಕು, ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ನೀಡ್ತಾರೆ. ಇನ್ನು ವಶೀಕರಣ ಮಾಟ ಮಂತ್ರದಲ್ಲಿ ಯಾವುದೇ ತೊಂದರೆಗಳಲ್ಲಿ ಸಿಲುಕಿಕೊಂಡಿದ್ದರೂ ಇವರು ಅದನ್ನು ಬೇಗ ಪರಿಹಾರ ಮಾಡ್ತಾರೆ. ಮಾಟ ಮಂತ್ರ ಏನಾದರೂ ಆಗಿತ್ತು ಅಂದರೆ ನಿಮ್ಮ ಮನೆಯಲ್ಲಿ ಕೆಲವೊಂದು ನಡೆಯಬಾರದೆ ಇರುವಂತಹ ಅನಿರೀಕ್ಷಿತ ಘಟನೆಗಳು ನಡೆಯುತ್ತೆ. ಅದರಲ್ಲಿ ಪ್ರಮುಖವಾಗಿ ಮನೆಯಲ್ಲಿ ಅಶಾಂತಿ, ಇದ್ದಕ್ಕಿದ್ದಂತೆ ಜಗಳಗಳಾಗೋದು, ಪಕ್ಕದ ಮನೆಯವರ ಜೊತೆ ಜಗಳ ಆಗೋದು, ಅನಾರೋಗ್ಯದ ಪರಿಸ್ಥಿತಿಗಳು ಬರುವುದು, ಶತ್ರುಕಾಟಗಳು ಹೆಚ್ಚಾಗುವುದು, ವಿನಾಕಾರಣ ದುಡ್ಡಿನ ಸಮಸ್ಯೆ ಬಂದು ಬಿಡೋದು, ಯಾವಾಗಲೂ ಒಬ್ಬರೇ ಇರುವುದು, ಜಡತ್ವದಲ್ಲಿರುವುದು, ಮನೆಯವರನ್ನು ಕಂಡರನೇ ಆಗದೇ ಇರುವುದು, ವಿನಾಕಾರಣ ಸಿಡುಕುಗಳು, ವಿನಾಕಾರಣ ಕೋಪಗಳು, ಅಶಾಂತಿಯ ವಾತಾವರಣಗಳು, ಮಾನಸಿಕ ಖಿನ್ನತೆಗೆ ಒಳಗಾಗುವುದು, ಎಲ್ಲವೂ ಚೆನ್ನಾಗಿದ್ದರೂ ಕೂಡ ಏನೋ ಒಂದು ಚೆನ್ನಾಗಿಲ್ಲ ಅಂತ ನಿಮಗನ್ನಿಸೋದು, ಒಟ್ಟಿನಲ್ಲಿ ನಿಮ್ಮ ಜೀವನದಲ್ಲಿ ಶಾಂತಿ ನೆಮ್ಮದಿ ಕಳೆದುಕೊಂಡು, ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕಳೆದುಕೊಂಡು, ದುಡ್ಡು ಕಾಸಿನ ವಿಚಾರದಲ್ಲಿ ಅನೇಕ ತೊಂದರೆಗಳನ್ನು ಅನುಭವಿಸುತ್ತಿದ್ದರೆ ಮಾಟ ಮಂತ್ರ ಆಗಿದೆ ಅಂತಲೇ ಇದು ಸೂಚನಿಸುತ್ತದೆ. ಈಗ ಇಂತಹ ಪ್ರಯೋಗಗಳು ಆಗಿದ್ದರೆ ಏನು ಮಾಡಬೇಕು, ಪರಿಹಾರ ಹೇಗೆ ತಗೊಳ್ಬೇಕು ಅನ್ನೋದಾದರೆ, ಒಂದು ನಿಂಬೆ ಹಣ್ಣನ್ನು ಅರ್ಧಕ್ಕೆ ಕತ್ತರಿಸಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಅದರ ಮೇಲೆ ನಿಮ್ಮ ಹೆಸರನ್ನು ಬರೆದು ಒಂದು ಕರ್ಪೂರದ ಜೊತೆಗೆ ಒಂದು ಲವಂಗವನ್ನು ಸುಡುತ್ತಾ ನಿಮ್ಮ ತಲೆಯಿಂದ ಕಾಲಿನವರೆಗೂ ಒಂಬತ್ತು ಬಾರಿ ಇಳೆಯನ್ನು ತೆಗೆಸಿಕೊಳ್ಳಬೇಕು. ಅದಾದ ಮೇಲೆ ಕರ್ಪೂರ ಸಂಪೂರ್ಣ ಉರಿದಾದ ಮೇಲೆ ಆ ನಿಂಬೆಹಣ್ಣನ್ನು ತೆಗೆದುಕೊಂಡು ಬಂದು ಕಾಲು ಕೆಳಗಿಟ್ಟು ಜಜ್ಜಿ ಹಾಕಬೇಕು. ಈ ರೀತಿ ಮಾಡುವುದರಿಂದ ಮಾಟ ಮಂತ್ರ ಬೇಗ ಬಿಟ್ಟು ಹೊರಟು ಹೋಗುತ್ತದೆ. ಹಾಗೂ ಈ ವಾಮಾಚಾರವನ್ನು ಯಾರು ಮಾಡಿಸಿದ್ದಾರೆ, ಯಾಕೆ ಮಾಡಿಸಿದ್ದಾರೆ, ಇದು ಗೌಪ್ಯ ಸಂಗತಿ ಏನಲ್ಲ, ಬೇಗ ಗೊತ್ತಾಗುತ್ತೆ. ಅದು ತಿಳಿಯುವುದಕ್ಕೂ ಕೆಲವೊಂದು ಪರಿಹಾರಗಳನ್ನು ಮಾಡಿಸಿಕೊಳ್ಳಬೇಕು. ಅದನ್ನು ನೇರವಾಗಿ ನಿಮಗೆ ಇಂತಹ ತೊಂದರೆಗಳು ಆಗುತ್ತಿದ್ದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ. ಉಚಿತ ಭವಿಷ್ಯ ಖಚಿತ ಪರಿಹಾರ ಇವರಲ್ಲಿ ಶೀಘ್ರ ಮತ್ತು ಶಾಶ್ವತವಾಗಿ ಸಾಧ್ಯವಾಗುತ್ತೆ.